ಓಂ ಭಗವತೆ ವಿಷ್ಣುಮಾಯಿ ನಮೋ ನಮಃ. Namma Nambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ಕಳೆದ ಬಾರಿ ನಾವು ಧನುಷ ರಾಶಿ ಬಗ್ಗೆ ತಿಳ್ಕೊಂಡ್ರೆ ದ್ವಾದಶ 12 ರಾಶಿಯಲ್ಲಿ ಈಗ ಇರತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಮಕರ ರಾಶಿ. ನೋಡಿ, ಮಕರ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಜನಿಸಿದವರು ಈ ಗುಣ, ಲಕ್ಷಣ, ಸ್ವಭಾವ, ಅವರ ಅದೃಷ್ಟ ಸಂಖ್ಯೆ, ಅದೃಷ್ಟ ಬಣ್ಣ, ಅದೃಷ್ಟ ದಿಕ್ಕು, ಅದೃಷ್ಟ ಹರಳು ಯಾವುದಂತ ತಿಳಿಸಿಕೊಡ್ತೇನೆ. ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಮಕರ ರಾಶಿಗೆ ರಾಶಾಧಿಪತಿ ಬಂದು ಇವರಿಗೆ ಪ್ರಬಲವಾಗಿ ಶನಿ ಆಗ್ತಾನೆ. ಶನಿ ಕಾರತ್ವತ್ವ ಮಹತ್ವದೇನಂತ ಹೇಳಿದರೆ, ಬಹಳಷ್ಟು ಶನಿದೇವರು ಬಹಳ ಶಾಂತಚಿತ್ತವಾದಿ, ಏಕಾಂತದಲ್ಲಿರ್ತಕ್ಕಂಥ ಶನಿ ಮಹಾತ್ಮ. ಯಾಕಂದರೆ ಶನಿಗೆ ಕೋಪ ಬರೋದಿಲ್ಲ. ಕೋಪ ಏನಾದ್ರು ಬಂದರೆ ಬಹಳಷ್ಟು ಅವರು ಯಾರನ್ನೂ ಬಿಡೋದಿಲ್ಲ. ಇಂತಹ ಸ್ವಭಾವದವರಾಗಿರ್ತಾರೆ ಮಕರ ರಾಶಿಯವರು. ಯಾಕಂದ್ರೆ ಹೇಳಿದರೆ ಮಕರ ರಾಶಿಯಲ್ಲಿ ವಿಶೇಷವಾಗಿ ಬಹಳ ಶಾಂತ ಸ್ವಭಾವದವರು, ಬಹಳ ಸದ್ಗುಳ್ಳದವರು, ಹಾಗೆಯೇ ಬಹಳ ಎಲ್ಲ ರೀತಿಯಲ್ಲಿ ಸಮಾಜದಲ್ಲಿ ಗೌರವವನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿಗಳು. ಹಾಗೆ ಅತಿ ಹೆಚ್ಚಾಗಿ ಇವರು ಕುಟುಂಬ, ಮನೆತನ, ಏನೇ ಒಂದು ಕಷ್ಟ ಕಾರ್ಪಣ್ಯ, ಯಾವುದೇ ದುಃಖ ದಾರಿದ್ರ್ಯ ಬಂದರೂ ಕೂಡ ಸಾಕಷ್ಟು ಮುಂದೆ ನಿಂತು, ಮುಂದಾಳತ್ವ ನಿಂತು ಅದನ್ನು ಬಗೆಹರಿಸ್ತಕ್ಕಂತಹ ಎಲ್ಲ ವಿಶಾಲವಾದ ಮನಸ್ಥಿತಿದವರಾಗಿರ್ತಾರೆ. ಯಾಕಂದರೆ ಇವರಲ್ಲಿ ಪ್ರಮುಖವಾಗಿ ನೋಡಿ ಪ್ರಬಲವಾಗಿರ್ತಕ್ಕಂಥದ್ದು ಇವರಿಗೆ ಮನಸ್ಸು, ಬುದ್ಧಿ, ಜ್ಞಾನ ಅಂತಕ್ಕಂಥದ್ದು ಅತಿಯಾಗಿರ್ತದೆ. ಯಾಕಂದರೆ ಇವರು ನೋಡಿ, ಇವರ ಪ್ರೀತಿ ಪಾತ್ರದವರನ್ನು ಪ್ರಬಲವಾಗಿ ಬಹಳ ಯಾರನ್ನೂ ಇಷ್ಟಪಡೋಕೆ ಹೋಗೋದಿಲ್ಲ. ಯಾಕಂದರೆ ಇಷ್ಟಪಟ್ಟರೆ ಲೈಫ್ ಲಾಂಗ್ವರೆಗೂ ಬಹಳ ಪ್ರೀತಿಸ್ತಾನೆ ಇರ್ತಾರೆ ಇವರು. ಅಂಥ ಸ್ವಭಾವದವರು ಆಗಿರ್ತಕ್ಕಂಥದ್ದು ಈ ಮಕರ ರಾಶಿದವರು. ಯಾಕಂದರೆ ಇವರಿಗೆ ಬಹಳ ಕೋಪನೂ ಬರೋದಿಲ್ಲ, ಬಂದರೆ ಬಹಳ ಉಗ್ರ ಪ್ರತಾಪಿಗಳಾಗ್ಬಿಡ್ತಾರೆ. ಇಂಥ ಸ್ವಭಾವದವರಾಗಿರೋದ್ರಿಂದ ಸಾಕಷ್ಟು ಇವರಿಗೆ ಯಾವುದೇ ಒಂದು ಕೆಲಸ ಕಾರ್ಯ ವ್ಯವಹಾರದಲ್ಲಿ, ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಒಂದು ಗಣ್ಯ ಉನ್ನತ ಸ್ಥಾನದಲ್ಲಿ ಸಿಗುವಂತಹ ಎಲ್ಲ ಸ್ವಭಾವದವರು ಇವರಲ್ಲಾಗಿರುವಂಥದ್ದಾಗಿರುತ್ತೆ. ಹಾಗೆಯೇ ಅತಿ ಹೆಚ್ಚಾಗಿ ಇವರು ಏನೇ ಕೆಲಸ ಮಾಡಿದ್ರು, ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿದ್ರು, ಎಂಥದೇ ಮಾಡಿದ್ರು ಬಹಳ ಕ್ವಾಲಿಟಿಯಾಗಿ ಮಾಡ್ತಾರೆ. ಬಹಳ ಶುದ್ಧವಾಗಿರ್ತಕ್ಕಂಥ ಭಾವನೆಗಳನ್ನು ಇಟ್ಕೊಂಡು ಕೆಲಸಗಳನ್ನು ಮಾಡ್ತಾರೆ. ಇಂತಹ ವೃದ್ಧಿದಾಯಕವಾಗಿ ಇವರಲ್ಲಿರ್ತಕ್ಕಂಥ ಬೆಳವಣಿಗೆಗಳಾಗಿರುತ್ತೆ. ಹಾಗೆ ಇನ್ನೋಸೆನ್ಸ್ ಜಾಸ್ತಿ ಇವರು. ಹಾಗೆ ಇವರಲ್ಲಿರ್ತಕ್ಕಂತಹ ಮನಸ್ಥಿತಿ, ಭಾವನೆಗಳೆಲ್ಲವೂ ಅತಿಯಾಗಿರ್ತಕ್ಕಂಥದ್ದು ಇರ್ತದೆ. ಹಾಗೆಯೇ ಬಹಳಷ್ಟು ಹೆಚ್ಚು ಹೆಚ್ಚಿನ ಸ್ಥಾನಮಾನಗಳನ್ನು ಗಳಿಸ್ತಕ್ಕಂಥದ್ದು ಈ ರಾಶಿದವರಾಗಿರ್ತದೆ. ಮತ್ತು ಇವ್ರಿಗೂ ಕೂಡ ಅತಿಯಾಗಿ ಬರ್ತಕ್ಕಂಥದ್ದು ಬಹಳಷ್ಟು ಕೂಡ ಮಕರ ರಾಶಿಗೆ, ಯಾಕಂತ ಹೇಳಿದ್ರೆ ನಾವು ಜಾತಕದಲ್ಲಿ ನೀಚ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಗುರು ಆಗಿರ್ಬೋದು, ಮತ್ತು ವಿಶೇಷವಾಗಿರ್ತಕ್ಕಂತಹ ರಾಹು ಆಗಿರ್ಬೋದು, ಇಲ್ಲವಾದಂತ ಹೇಳಿದರೆ ಮಂಗಳ ಆಗಿರ್ಬೋದು, ಈ ಥರ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಕೆಲವೊಂದು ಹೆಲ್ತ್ ವಿಶೇಷಗಳಲ್ಲಿ ನಾವು ನೋಡ್ತೇವೆ. ಹಾಗೆಯೇ ಅವರ ಹಣಕಾಸಿನಲ್ಲಿ ಎಷ್ಟೇ ಇವರು ಕಷ್ಟಪಟ್ಟು ಎಲ್ಲ ರೀತಿಯಲ್ಲಿ ದುಡಿಮೆ ಗಿಡಿಮೆಗಳನ್ನು ಗಳಿಸಿ, ಯಾಕಂದರೆ ಹೆಚ್ಚಿನವಾದ ಹಣಕಾಸು ಉಳಿಸ್ಕೊಳ್ಳೋದಿಲ್ಲ ಇವರು. ಯಾಕಂದರೆ ಪರಾಭಿಲಾಭಿಗಳು ಅಂದರೆ ಇನ್ನೊಬ್ಬರಿಗೋಸ್ಕರನೇ ಇವರು ದುಡಿತಕ್ಕಂಥ ಪರಿಭಾವನೆಗಳು ಅತಿ ಹೆಚ್ಚಾಗಿರ್ತದೆ ಇವರಲ್ಲಿ. ಯಾಕಂದರೆ ಹೆಣ್ಣು ಮಕ್ಕಳಲ್ಲೂ ಸ್ವಭಾವ ಹಾಗೇನೆ. ಯಾಕಂದರೆ ಇವ್ರಿಗಾಗಿ ಇವರು ಯಾವುದೇ ರೀತಿಯಲ್ಲಿ ಕಷ್ಟಪಡೋದಿಲ್ಲ, ಮತ್ತೊಬ್ಬರಿಗಾಗಿನೇ ಭಾಳ ಕಷ್ಟಪಡ್ತಾರೆ. ಕಷ್ಟಪಟ್ಟು ಅವರಿಂದ ಕೆಲವೊಂದು ಅಪಚಾರ, ಅವಮಾನ ಇಂಥ ಪರಿಸ್ಥಿತಿಗಳಿಗೆ ಅತಿಯಾದ ರೀತಿಯಲ್ಲಿ ಇವರು ಬಹಳಷ್ಟು ತಲೆ ತಗ್ಗಿಸ್ತಕ್ಕಂತಹ ಕೆಲಸಗಳಾಗಿರುತ್ತೆ. ಮತ್ತು ಪ್ರಮುಖವಾಗಿ ಇವರಲ್ಲಿ ನೋಡಿ, ಎಂಥದೇ ದುಡಿಮೆ ಆಗಿರಲಿ, ಎಂಥದೇ ಗರಿಮೆ ಆಗಿರಲಿ, ಇವರ ಮುಂದಾಳತ್ವ, ಇವರ ಮನಸ್ಥಿತಿ ಯಾವತ್ತೂ ಬದಲಾವಣೆಯನ್ನು ಮಾಡಿಕೊಳ್ಳೋದಿಲ್ಲ. ಹೇಗಿರ್ತಾರೆ ಅದೇ ಭಾವನೆಯಲ್ಲಿ ಅತಿ ಮುಖ್ಯವಾಗಿರ್ತಾರೆ ಇವರು. ಎಷ್ಟೇ ದೊಡ್ಡವರಾದರೂ, ಎಂಥದೇ ದುಡ್ಡು ಸಂಪಾದನೆ ಮಾಡಿದ್ರು ಕೂಡ, ಇವರಿಗೆ ಎಂಥದೇ ಸಿರಿವಂತಿಕೆ ಬಂದ್ರೂ ಕೂಡ ಇವರು ಬದಲಾವಣೆ ಆಗೋದಿಲ್ಲ. ಹೇಗೆ ಹೇಗೆ ಯಾವ ಸ್ಟೇಟಸ್ನಲ್ಲಿ ಇರ್ತಾರೋ ಅದೇ ಸ್ಟೇಟಸ್ನಲ್ಲೇ ಈ ಭಾವನೆಗಳೆಲ್ಲವೂ ಇರ್ತದೆ ಇವರದ್ದು. ಬಹಳಷ್ಟು ಬೆಳವಣಿಗಾತ್ಮಕವಾಗಿರ್ತಕ್ಕಂಥ ರಾಶಿದವರು. ಮತ್ತು ಇವರಿಗೆ ವಿಶೇಷವಾಗಿರ್ತಕ್ಕಂತಹದ್ದು ಶುಭವಾದ ದಿಕ್ಕು, ಶುಭವಾದ ಬಣ್ಣ, ಶುಭವಾದ ಇರ್ತಕ್ಕಂಥ ಹರಳು, ಶುಭವಾದ ದಿವಸ ಯಾವುದಂತ ತೆಗೆದುಕೊಳ್ತೀವಿ ಅಂದರೆ, ವಿಶೇಷವಾಗಿ ಮಕರ ರಾಶಿಗೆ ನಾವು ಶುಭವಾದ ಸಂಖ್ಯೆ ಅಂತ ಬಂದರೆ 5, 6. ಇದು ಬಹಳ ಪ್ರಬಲವಾಗಿರ್ತಕ್ಕಂಥ ಅದೃಷ್ಟ ಸಂಖ್ಯೆ ಮಕರ ರಾಶಿದವರಾಗಿದೆ. ಯಾಕಂದರೆ ಅವರ ಮೊಬೈಲ್ ನಂಬರ್ ಆಗಿರ್ಬೋದು, ಇಲ್ಲ ಗಾಡಿ ನಂಬರ್ ಆಗಿರ್ಬೋದು, ಇಲ್ಲ ನಿವೇಶದ ಸಂಖ್ಯೆ ನಂಬರ್ ಆಗಿರ್ಬೋದು, ಇಲ್ಲವಾದರೆ ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, ಈ ಸಂಖ್ಯೆಯಲ್ಲಿ ಬಳಸೋದ್ರಿಂದ ಸಾಕಷ್ಟು ಅದೃಷ್ಟದಾಯಕವಾದ ಬದಲಾವಣೆಗಳು ಇವರಲ್ಲಿ ಯೋಗದಲ್ಲಿ ಇರತಕ್ಕಂಥದ್ದಾಗಿದೆ. ಹಾಗೆ ಶುಭವಾದ ದಿವಸ ಇವರಿಗೆ ಬಂದು ಶುಕ್ರವಾರ ಮತ್ತು ಬುಧವಾರ. ಈ ದಿವಸದಲ್ಲಿ ಇವರು ಹೊಸದಾಗಿ ಯಾವುದೇ ಪ್ರಯತ್ನಗಳನ್ನು ಪಡ್ತಾ ಇದ್ದರೆ ಕೆಲಸ ಕಾರ್ಯದಲ್ಲಿ ಆ ದಿವಸದಂದು ಬಹಳಷ್ಟು ಅಭಿವೃದ್ಧಿದಾಯಕವಾಗಿ ಮಾಡ್ತಕ್ಕಂಥದ್ದಾಗಿರ್ಬೋದು. ಇಲ್ಲವಾದರೆ ಫಂಕ್ಷನ್ನು, ಕಾರ್ಯಕ್ರಮ ಪ್ರತಿಯೊಂದು ವಿಷಯದಲ್ಲೂ ಮಾಡೋದಾದರೆ ಈ ಶುಕ್ರವಾರ ದಿವಸ ಮತ್ತು ಬುಧವಾರ ದಿವಸ ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು ಆ ದಿವಸವಾಗಿದೆ. ಹಾಗೆ ಇವರಿಗೆ ಬಣ್ಣ ಬರ್ತಕ್ಕಂಥದ್ದು ಹಸಿರು ಮತ್ತು ನೀಲ ಮತ್ತು ಕಪ್ಪು ಆಗಿ ಬರ್ತದೆ. ಆದ್ರೂ ಕೂಡ ನೀಲ ಮತ್ತು ಹಸಿರು ಈ ಬಣ್ಣದಲ್ಲಿ ಅವರು ಅವರ ವಾಹನ ಆಗಿರ್ಬೋದು, ಇಲ್ಲವಾಯ್ತಂತ ಹೇಳಿದರೆ ಅವರ ಮನೆಗೆ ಪೇಂಟ್ ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಮತ್ತು ವಸ್ತ್ರಗಳನ್ನು ಧರಿಸ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅತಿಯಾದ ಅದೃಷ್ಟ ಬದಲಾವಣೆಗಳು ಕಾಣ್ತಕ್ಕಂಥದ್ದಾಗುತ್ತೆ. ಹಾಗೆ ಇವರಿಗೆ ನೋಡಿ ದಿಕ್ಕು ಇರ್ತಕ್ಕಂಥದ್ದು ದಕ್ಷಿಣ.
ಯಾಕಂದರೆ ಮಕರ ರಾಶಿಗೆ ದಕ್ಷಿಣ ದಿಕ್ಕು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅವರ ಮನೆ ನಿವೇಶನ ಆಗಿರ್ಬೋದು, ಇಲ್ಲ ಕಟ್ಟಡ ಆಗಿರ್ಬೋದು, ಈ ದಿಕ್ಕಿನಲ್ಲಿ ಬಹಳಷ್ಟು ಮಾಡೋದ್ರಿಂದ ಸಾಕಷ್ಟು ಅಭಿವೃದ್ಧಿದಾಯಕವಾಗಿರುತ್ತದೆ. ಮತ್ತು ಇವರಿಗೆ ಹರಳು ಬಂದು ನೀಲ ಮತ್ತು ಹಸಿರು ಈ ಒಂದು ಧರಿಸ್ಕೊಳ್ಳೋದ್ರಿಂದ ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಅನುಗುಣವಾಗಿದೆ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತಗಳ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.